ಎಲ್ಲ ಇದಾನೋ ಆ ಜಾನಿ? ಏಯ್ ಬಂಗಾರಿ, ಇನ್ನೊಂದ್ಸಲ ಹಿಂಗ್ ಯಾರಿಗಾದ್ರೂ ಮೋಸ ಮಾಡ್ಗಿಡಿಯ, ಹಾ ಒಂದ್ ಹುಡುಗಿ ಜೀವನನೇ ಹಾಳಾಗೋಗುತ್ತೆ, ಹಾ ಗೊತ್ತಾಯ್ತಾ?
ಅಯ್ಯೋ ಜಯಕ್ಕಯ್ಯ, ಇನ್ಮೇಲೆ ಅಂತ ಕೆಲಸ ಎಲ್ಲ ಮಾಡಲ್ಲ ಬಿಡು. ಹ್ಞೂ ಬಾ ತೋರಿಸ್ತೀನಿ. ಅವನು ಹೊಲ್ದಾಗ ಒಂದು ಮನೆ ಕಟ್ಕೊಂಡು ಅಲ್ಲೇ ಇದ್ದಾನೆ. ಹ್ಞೂ.
ನೀನ್ ಯಾವಾಗ ಹೋಗಿದ್ದ ಅವನ ಮನೆಗೆ? ಹಾ ಹೇಳ್ಬೇಕು ತಾನೇ ಮುಂಚೆನೆ ನನಗೆ. ದುಡ್ಡು ನಾಸಿಗೆ ಇಂಥ ಅಲಕ ಕೆಲಸ ಮಾಡ್ತೀಯಲ್ಲ, ನಾಚಿಕೆ ಆಗಲ್ವಾ? ಹಾ
ಅಯ್ಯೋ ಬೇಕು ಅಂದರೆ ನಾನು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ದುಡ್ಡು ಕೊಡ್ತೀನಿ, ನನಗೇನು ಮಾಡಬೇಡ, ಪೊಲೀಸ್ ಗಿಲೀಸ್ ಅಂತ ನಾ ಹಿಡ್ಕೊಡ್ಬೇಡ. ನಾನು ನೀ ಪೊಲೀಸು ಅದು ಇದು ಅಂತ ಹೇಳಲ್ಲ ಅಂತ ನಾನು ಮನೆ ತೋರ್ಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಇಲ್ದಿದ್ರೆ ನಾನು ತೋರಿಸ್ತಾ ಇರಲಿಲ್ಲ. ಹ್ಞೂ ನಂದೇನು ತಪ್ಪಿಲ್ಲ, ನೀವೇ ಸರಿಯಾಗಿ ವಿಚಾರಿಸ್ಲಿಲ್ಲ. ನನಗೇನು ಗೊತ್ತು ನೀವು ಹಿಂಗೆ ಒಪ್ಕೊಂತೀರ ಅಂತನ. ನನಗೂ ಒಂದು ಸ್ವಲ್ಪ ಕಷ್ಟ ಇತ್ತು, ಸಾಲ ಇತ್ತು, ಅದಕ್ಕೆ ತೀರುತ್ತೆ ಬಿಡು ಅಂತನ ನಾನು ಇರೋ ಸತ್ಯ ಹೇಳಲಿಲ್ಲ.
ಸರಿ ಸರಿ ನಡಿ, ನೀನ್ ಪುರಾಣ ಕ- ಕತೆ ಕೇಳ್ಕೊಂಡು ನಿಂತ್ಕೊಂಬಕ್ಕೆ ನಮಗೆ ಟೈಮ್ ಇಲ್ಲ. ನನ್ನ ಮಗ ಎಲ್ಲ ಇದ್ದಾನೆ ಅಂತ ತೋರ್ಸು. ಹಾ ಅವನ ಅಲ್ಲೇನೆ ಸಾಯಿಸ್ಬಿಡ್ತೀನಿ. ಹಾ ಅಷ್ಟೊಂದು ಸಿಟ್ಟು ಬಂದೈತೆ ನನಗೆ.
ಆಯ್ತಾಯ್ತು ತೋರಿಸ್ತೀನಿ. ಹೊಲ್ದಾಗ ಇದ್ದಾನ ಅವನು, ಒಂದು ಸ್ವಲ್ಪ ನಡ್ಕೊಂಡು ಹೋಗ್ಬೇಕು, ಸ್ವಲ್ಪ ದೂರ ಆಗುತ್ತೆ, ಬತ್ತೀರೇನು?
ಎಷ್ಟು ದೂರನ ಆಗ್ಲಿ ಬರ್ತೀವಿ. ಹಾ ನಮ್ಗೇನು ಕಾಲ್ ನೋವು ಕೈ ನೋವು ಏನು ಇಲ್ಲ, ಬರ್ತೀವಿ ನಡಿ. ಹಾ ಅದೆಷ್ಟು ದೂರನ ಆಗ್ಲಿ ಹೇಳು. ಮನ್ಯಾಳ ಸಿಗ್ಬೇಕು. ಮುಂಬೈಗೆ ಹೋಗಿದ್ದೀನಿ, ಅಲ್ಲಿಗೆ ಹೋಗಿದ್ದೀನಿ, ಇಲ್ಲಿಗೆ ಹೋಗಿದ್ದೀನಿ ಅಂತಾನ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ನನಗೆ ಏಮರ್ಸ್ತಾನ ಇಲ್ಲೇ ಹಳ್ಳಿಲಿ ಇಟ್ಕೊಂಡು. ಹಾ ಹ್ಮ್ ಟೌನ್ ಆಗಿದ್ರೆ ಪೊಲೀಸ್ನವ್ರ ಕೈಗೆ ಸಿಗಾಕಂತೀನಿ ಅಂತ ನಾವು ಹೊಲ್ದಾಗ ಸೇರ್ಕೊಂಡವನಿ, ಮನೆ ಕಟ್ಕೊಂಡು ಮನೆಯಾಳ. ಹಾ ಅಂದ್ರೆ ಈ ಗುಡಿಸ್ಲಾಗ ಇದ್ದಾನ ನನ್ನ ಮಗ ಜಾನಿ ಎಂಬನು? ಹಾ ಏನೋ ಬಂಗಾರಿ ಇಲ್ಲೇನ ಇರೋದು?
ಅಯ್ಯೋ ಇನ್ನೂ ಸ್ವಲ್ಪ ದೂರ ಐತೆ, ನಾನು ಒಂದೇ ಒಂದು ಸಲ ನೋಡಿದ್ದೆ ಅಷ್ಟೇನೆ, ಬೈಕ ಕರ್ಕೊಂಡು ಹೋಗಿದ್ದ. ಆದರೆ ಅಲ್ಲೆಲ್ಲೋ ಬಂದಿದ್ದ ಆ ಕಡೆಗೆ ಹಾಸಿನ. ಹ್ಞೂ ಬರೀ ಹಿಂಗೆ ಹೋಗೋಣ, ಹತ್ರ ಆಗುತ್ತೆ, ಕಾಲ್ದಾರಿ ಐತಲ್ವಾ, ಇನ್ನು ಸ್ವಲ್ಪ ದೂರ ಅಷ್ಟೇನೆ ಕಾಣಿಸುತ್ತೆ ಅಲ್ಲಿ. ಅಗೋಳ್ ಜಯಕಯ್ಯ, ಅಗೋ ಅಲ್ಲಿ ಅಲ್ಲಿ ಮನೆ ಕಾಣಿಸ್ತಾ ಇಲ್ವೇ ಸಣ್ಣದಾಗಿ, ಅಲ್ಲೇ ಅವನ ಮನೆ ಇರೋದು. ಅವ್ನು ಇರ್ತಾನೋ ಇಲ್ವೋ ಗೊತ್ತಿಲ್ಲ.
ಇದೇ ಇರ್ತಾನೆ, ಯಾಕಂದ್ರೆ ಮೋಸ ಮಾಡ್ಯವನೇ ಪೊಲೀಸ್ನವರು ಹುಡುಕ್ತಾ ಇರ್ತಾ ಇರ್ತಾ ಅಂತ ಗೊತ್ತೈತೆ. ಅವನು ಇಲ್ಲೇ ಸೇರ್ಕೊಂಡಿರ್ತಾನೆ, ಇಲ್ದಿದ್ರೆ ಇಷ್ಟೊತ್ತಿಗೆ ಪೊಲೀಸ್ನವ್ರ ಕೈಗೆ ಸಿಗ್ಬೇಕಾಗಿತ್ತು. ಇಲ್ಲೆಲ್ಲ ಸೇರ್ಕೊಂಡಿರೋದಕ್ಕೆ ತಾನೇ ಸಿಕ್ಕಿಲ್ಲ. ಹಾ ನಿನ್ನ ಹಿಡ್ಕೊಂಡಿದ್ಕೆ ನಮಗೂ ನೋವು ಗೊತ್ತಾಗಿದ್ದು, ಇಲ್ಲಾಂದ್ರೆ ನಮಗೂ ಗೊತ್ತಾಗ್ತಿರ್ಲಿಲ್ಲ ಇಲ್ಲಿ ಸೇರ್ಕೊಂಡಿರ್ತಾನೆ ಕಳ್ಳನ ಮಗ ಅಂತಾನ. ಹಾ ಓ ಇದೇನಾ? ಹೋಗ್ ಹೋಗ್ ಕರಿಯೋಗು, ನಾವಿಲ್ಲೇನೆ ಬಚ್ಚಿಕಂತೀವಿ, ಇಬ್ರು ಬಂದು ಹಿಡ್ಕೊಂತೀವಿ, ಇಲ್ದಿದ್ರೆ ಓಡೋಗ್ಬಿಡ್ತಾನೆ ಕಳ್ಳನ ಮಗ ತಪ್ಪಿಸ್ಕೊಂಡು. ಹಾ ಏನ ನೀನೇನ ಬಿಟ್ಕಿಟ್ಟೆ ಹ್ಮ್, ಹೇಳ್ಬೇಡ ನಿಜಾನ. ಹ್ಮ್ ನೋಡೋಣ ಏನ್ ಹೇಳ್ತಾನೆ ಎಂಬದ ನಾವು ಮನೇಲಿ ನಿಂತ್ಕೊಂಡು ಕೇಳಿಸ್ಕೊಂತೀವಿ. ಅವ್ರ ಬಗ್ಗೆ ಏನ್ ಹೇಳ್ತೀಯ ಏನು ಎತ್ತ ಅಂತ ನಾ ವಿಚಾರಿಸೋ. ಏ ಬಂಗಾರಿ ಹಂಗ ಹಾ ನಾವ್ ಹೇಳ್ದಂಗ್ ಮಾಡ್ಬೇಕು, ಇಲ್ದಿದ್ರೆ ನಿನ್ನೂ ಪೊಲೀಸ್ ಹಿಡ್ಕೊಡ್ಕೊಡ್ತೀನಿ. ಹಾ ಹುಷಾರು.
ಸರಿ ಸರಿ ಆಯಿತು, ನಾನು ಮಾತಾಡಿಸ್ತೀನಿ ನೋಡೋಣ ಏನಂತಾನೆ ಅಂತಾನ. ಹಾಂ ಮೋಸ ಮಾಡಿದ್ಯಲ್ಲ ಹಿಂಗೆ, ಅವ್ರು ಏನಾನ ಬಂದು ಹಿಡ್ಕೊಂಡ್ರೆ ಏನು ಮಾಡ್ತೀಯ ಅಂತಾನ. ಸರಿ ನೀವು ಬಚ್ಚಿಕೊಂಡಿರ್ರಿ, ಹೆಂಗೆ ಬಂದೆ ಅಂತ ಹೇಳಿದ್ರೆ ನಾನು ಏನೋ ಒಂದು ಸುಳ್ಳು ಹೇಳ್ತೀನಿ ನೋಡೋಣ.
ಸರಿ ಸರಿ ಆಯ್ತು, ನಾ ಬಂದಿರೋ ಸುಳಿ ಗೊತ್ತಾಗ್ಬಾರ್ದು, ಹೋಗು ಕರಿಯೋಗು.
ಜಾನಿ ಜಾನಿ, ಏ ಜಾನಿ, ಏ ಜಾನಿ, ಜಾನಿ.
ಏ ಬಂಗಾರಿ, ನೀನಾ? ನಾನು ಯಾರು ಅಂತ ಹೇಳಿ ಎದುರು ಬಿಟ್ಟಿದ್ನಲ್ಲೋ, ನೀನು ಯಾಕೋ ಬಂದೆ ಇಲ್ಲಿಗೆ? ಯಾರು ಕರ್ಕೊಂಬಂದ್ರು? ಹಾಂ, ಹೆಂಗೆ ಬಂದೆ? ಯಾಕೆ ಬಂದೆ ಇಲ್ಲಿಗೆ?
ಏನೂ ಇಲ್ಲ ಅಲ್ಲ, ಆ ಮಾಯನಿಗೆ ಮದುವೆ ಆಗಿ ಅಮೇರಿಕಾದಾಗಿದ್ದೀನಿ ಅಂತೇಳಿ ಮೋಸ ಮಾಡಿ ಬಂದು ಇಲ್ಲಿ ಕುತ್ಕೊಂಡಿದ್ಯಲ್ಲ, ಅವರು ನಿನ್ನೆಲ್ಲ ಎಲ್ಲ ಕಡೆ ಹುಡ್ಕಾಡ್ತಾ ಇದ್ದಾರೆ, ಪೊಲೀಸ್ ಕಂಪ್ಲೇಂಟನ್ನು ಕೊಟ್ಟಿದ್ದಾರಂತೆ, ಏನು ಮಾಡ್ತೀಯ ಇವಾಗ? ಹಾಂ,
ಹುಡ್ಕನ್ಲಿ ಬಿಡು, <laughs> ಪೊಲೀಸ್ನವ್ರಿಗೆ ನಾನು ಇಲ್ಲಿದ್ದೀನಿ ಅಂತನ ಹೇಳೋರು ಯಾರು ಹೇಳು? ಹಾಂ, ನಿನ್ನೊಬ್ಬನಿಗೆ ಗೊತ್ತಿರೋದು. ನೀನೇನಾದರೂ ಹೇಳ್ಬಿಟ್ರೆ ಏನೂ ಇಲ್ಲ, ನೀನು ಸಿಗ್ದಾಕ್ಬಿಡ್ತೀನಿ. ಹಾಂ, ನಿನಗೆ ಕೇಳ್ದಷ್ಟು ದುಡ್ಡು ಕೊಟ್ಟಿದ್ದೀನಿ ತಾನೇ, ಸುಮ್ಮನೆ ತಗೊಂಡು ಹೋಗ್ತಾ ಇರಬೇಕು. ಮತ್ತೆ ಯಾಕೆ ಬಂದೆ ಇಲ್ಲಿಗೆ? ಹಾಂ,
ಅಲ್ವೋ, ಇದು ಅನ್ಯಾಯ ತಾನೇ? ಹಾಂ, ಪಾಪ ಅವರು ನಿನ್ನ ಮೇಲೆ ಎಷ್ಟು ಆಸೆ ಇಟ್ಕೊಂಡಿದ್ರು, ಅವ್ರ ದುಡ್ಡು ಒಡವೆಲೆಲ್ಲ ಇಸ್ಕೊಂಡೆ ನಾನು ಇಟ್ಕೊಂತೀನಿ ಸೇಫ್ಟಿಯಾಗಿ ಅಂತಾನ. ಹಾಂ, ಈಗ ಅವ್ರಿಗೆಲ್ಲ ನಾ ವಿಷಯ ಗೊತ್ತಾಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟವ್ರೆ, ಅವ್ರು ಎಲ್ಲೆಲ್ಲ ಹುಡ್ಕಾಡ್ತಾ ಇದ್ದಾರೆ, ಸದ್ಯದಲ್ಲೇ ಇಲ್ಲಿಗೂ ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ. ಹಾಂ,
ಹೌದಾ? ಹಂಗಾದ್ರೆ ನಾನು ಇಲ್ಲಿಂದ ಎಸ್ಕೇಪ್ ಆಗೋದೇ ಬೆಟರ್ ಅಲ್ವಾ? ಸರಿ ಸರಿ ಆಯಿತು, ಆದಷ್ಟು ಬೇಗ ನಾನು ಇಲ್ಲಿಂದ ಹೋಗ್ಬಿಡ್ತೀನಿ. ಯಾಕೆ ಬೇಕು ಅನುಮಾನ ಬಂದಮೇಲೆ ನಾವಿಲ್ಲಿರಬಾರ್ದು.
ಅಲ್ವೋ, ಸ್ವಲ್ಪನೂ ಪಶ್ಚಾತ್ತಾಪ ಇಲ್ವಾ ನಿನಗೆ ಅವ್ರಿಗೆ ಮೋಸ ಮಾಡಿಬಿಟ್ಟೆ ಮಾಯನ್ಗೆ ಅಂತಾನ? ಹಾಂ, ಪಾಪ ಅವರೆಲ್ಲ ಎಷ್ಟು ಆಸೆ ಇಟ್ಕೊಂಡಿದ್ರು ಅಮೇರಿಕಕ್ಕೆ ಹೋಗ್ತೀವಿ ಅಂತಾನ. ಹಾಂ, ನೀನು ನೋಡಿದ್ರೆ ಅವ್ರಿಗೆ ಯಾಮಾರಿಸ್ಬಿಟ್ಟಲ್ಲ. ನಾನೂ ಅವಾಗ ನಿಜ ಹೇಳ್ಬೇಕಾಗಿತ್ತು, ನೀನೇ ಅವರಾಗಿ ಅವ್ರು ಕೇಳತಕ್ಕ ನಿಜ ಹೇಳಕ್ ಹೋಗ್ಬೇಡ ಅಂದೆ, ಅವರು ಕೇಳಲಿಲ್ಲ ಸರಿಯಾಗಿ. ನೀನು ನಾಟಕ ಮಾಡಿಬಿಟ್ಟೆ ಬಾಡಿಗೆ ತಂದೆ ತಾಯಿಗಳನ್ನ ಕರ್ಕೊಂಬಂದು, ಅವರಿಬ್ರು ಒಪ್ಪ್ಯಾದ್ರು, ನಂಬಿಟ್ರು. ಹಾಂ,
ಏಯ್, ಅದೆಲ್ಲ ಯೋಚನೆ ಮಾಡಬೇಡ. ನಿನಗೇನು ದುಡ್ಡು ತಾನೇ ಬೇಕಾಗಿರೋದು, ಕೊಟ್ಟಿದ್ದೀನಿ ತಾನೇ, ಸುಮ್ಮನೆ ಹೋಗು, ಇಲ್ಲಿಗೆ ಬರಬೇಡ. ಹಾಂ.
ಮನಿಯಾಳ ಮನಿಯಾಳ, ಏಯ್ ನಮ್ ದುಡ್ಡು ಒಡ ಎಲ್ಲಿಕ್ಕಿದ್ಯೋ ಕೊಡೋ, ಮೋಸ ಮಾಡಿ ಬಂದು ಇಲ್ಲಿ ಬಂದು ಸೇರ್ಕೊಂಡಿದ್ಯೇನೋ? ಹಾ ಲೋಪರ್ ನನ್ ಮಗನೇ, ಮುಂಬೈಗೆ ಹೋಗ್ತೀನಿ, ಯಾವ್ದಕ್ಕೆ ಹೋಗ್ತೀನಿ, ಇದಕ್ಕೆ ಹೋಗ್ತೀನಿ, ಯಾಕತ್ತ ಮಾಡ್ತೀನಿ, ವೀಸಾ ಮಾಡ್ತೀನಿ, ಪಾಸ್ಪೋರ್ಟ್ ಮಾಡ್ತೀನಿ, ಮುಂಬೈಗೆ ಹೋಗ್ತೀನಿ ಅಂತ ಹೇಳಿ ಹೋದವನು ಹಾ ಇಲ್ಲಿ ಬಂದು ಸೇರ್ಕೊಂಡಿದ್ಯೇನೋ ದೇವನಂತಾನೆ. ಹಾ
ಅಯ್ಯೋ, ನಿಮ್ಗೆ ಯಾರು ಹೇಳಿದ್ದು ನಾನು ಇಲ್ಲಿರೋ ವಿಷಯನ? ತೆಗೀರಿ, ತೆಗಿಯಮ್ಮ.
ಥು, ನಾಚಿಕೆ ಆಗಲ್ವಾ ಒಂದು ಹುಡುಗಿಗೆ ಈ ತರ ಮೋಸ ಮಾಡಕ್ಕೆ? ಅಮೆರಿಕದಾಗಿದ್ದೀನಿ ಅಂತ ಹೇಳಿ ಸುಳ್ಳು ಹೇಳ್ದಲ್ಲೋ, ನಾವೆಷ್ಟು ಆಸೆಯಿಂದನ ಅಮೆರಿಕಕ್ಕೆ ಹೋಗ್ತೀವಿ ಅಂತ ಹೇಳಿ ನೀನ್ ನೋಡಕ್ಕೆ ಕೋತಿ ತರ ಇದ್ರು ನೀನ್ ಮದ್ವೆ ಆದ್ನಲ್ಲ ನಾನು. ಹಾ ಮೂರ್ ಲಕ್ಷ ದುಡಿತೀಯಾ, ಹೆಂಗ ಮಜಾ ಮಾಡ್ಕೊಂಡಿರ್ಬೋದು, ಅಮೆರಿಕ ನೋಡ್ಬೋದು ನಾವು, ನಮ್ಮೂರಾಗೆ ನಮ್ ಗೌರವ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾವು ನಿನ್ನಂತ ಕೋತಿ ಮುಗ್ದ ನಮ್ಮ ಮದ್ವೆ ಆದ್ನಲ್ಲೋ. ಹಾ ಥೂ, ಹಳದೋನೆ ನಮ್ಮೂರು ಹೆಂಗಸ್ರು ಎಲ್ಲಾರು ಆಡ್ಕೊಂತಿದ್ರು, ಒಳ್ಳೆ ಕೋತಿ ಇದ್ದಂಗೆ ಇದ್ದಾನೆ, ಕಳ್ಳ ಇದ್ದಂಗೆ ಇದ್ದಾನೆ ಅಂತನ. ಹಂಗೆ ಮಾಡ್ಬಿಟ್ಟಲ್ಲ ಸರಿಯಾಗಿ ಕಳ್ ಕೆಲ್ಸನ. ಥೂ ಮನಿಯಾಳ, ಹಾಕಿ ಹಾಕಿ ಇನ್ನೂ ಸರಿಯಾಗಿ ಈ ಲೋಪರ್ ನನ್ನ ಮಗನ್ಗೆ. ಹಾ ಸಾಯಿಸ್ಬಿಡ್ಬೇಕು ಇಲ್ಲೇನೆ, ಹಾಕು.
ಅಮ್ಮ ಬಿಡ್ರಮ್ಮ, ಬಿಡ್ರಮ್ಮ, ಅಯ್ಯೋ ಇಲ್ಲೇ ಇಲ್ಲೇ ಬಂಗಾರಿ, ಇವರಿಬ್ರು ಕರ್ಕೊಂಬಂದು ನನ್ನ ಇಲ್ಲಿ ಸಿಗಾಕ್ಸ್ತೇನೋ ಮನೆಯಾಳ. ನಿನಗೆ ದುಡ್ಡು ಕೊಟ್ಟಿದ್ನಲ್ಲೋ ಕೇಳ್ದಷ್ಟ, ಮತ್ತೆ ಯಾಕೋ ಕರ್ಕೊಂಬಂದೆ ಇವ್ರನ್ನ? ಅಯ್ಯೋ ಬಿಡ್ರಮ್ಮ, ಅಯ್ಯಪ್ಪ.
ಹಾಕೆ ಮಯ್ಯ, ಇನ್ನೂ ಓಡಾಡಕ್ ಆಗ್ಬಾರ್ದು, ಕಾಲಿಗೆ ಹಾಕ್ತೀನಿ ಇರು. ಹಾ ಅಮ್ಮ, ಕಾಲ್ ಸರಿಯಾಗಿ ತುಳಿ, ಕಾಲ್ ಮುರ್ಕೋಬೇಕು, ತುಳಿ ಹೇಳ್ತೀನಿ.
ಬಿಡ್ರಮ್ಮ, ಯಾಕೆ ಹಿಂಗೆ ಹೋಯ್ತಾ ಇದ್ರೆ ಬಿಡ್ರಿ.
ಬಿಡಲ್ಲ ಕಣೋ, ಬಿಡಲ್ಲ, ಬತ್ತೀನಿ ಇರು. ಹಾ ಹಾಕೆ ಮಯ್ಯ ಕೋಲ್ತಾಂಡು ಹಾಕೆ ಇನ್ನೂ. ಹಾ
ಸರಿಯದೇ ತಂದಿದ್ಯಾ ಕಣಮ್ಮ ಕಬ್ಬಣದ ರಾಡಂತದ. ಹಾಂ, ಹಾಕು ಹೇಳ್ತೀನಿ ಕಾಲ್ ಮುರಿಯಂಗೆ.
ಅಯ್ಯಪ್ಪ ಅಯ್ಯಪ್ಪ, ನನ್ನ ಕಾಲು ನನ್ನ ಕಾಲು ಹೋಯ್ತು, ಮುರಿದೋಯ್ತು. ಬಿಡೆ ಏ ಮಾಯ, ತಿಗೆ ಯಾತ್ ತಗೊಂಡು ಆಗ್ತಾ ಇದೆಯೇ? ಕಬ್ಣದ ರಾಡೇನೆ ಅದು ಅಮ್ಮ. ಅಯ್ಯೋ ಕಾಲು ಹೋಯ್ತು ಹೋಯ್ತು ಹೋಯ್ತು.
ಹೋಗ್ಲಿ ಹೋಗ್ಲಿ, ಇನ್ನ ಕಾಲ್ ಮುರ್ಕೋಬೇಕು, ಎರಡ್ ಕಾಲನ್ನು ಮುರ್ಕೊಂಡು ಮೂಲೆ ಕುಕ್ಕಬೇಕು ನನ್ ಮಗನೇ. ಹಾ, ಇನ್ನೊಬ್ರಿಗೆ ಇಂಥ ಮೋಸ ಮಾಡಬಾರ್ದು ಯಾರಿಗೂನು. ಹಾ
ಅಮ್ಮ ತಲೆ ಬುಲ್ಡೆ ತಲೆ ಬುಲ್ಡೆ ಹೋಯ್ತು ಅಪ್ಪ.
ಹೋಗ್ಲಿ, ಇನ್ನು ತಲೆ ಬುಲ್ಡೆ ಅಲ್ಲ, ನಿನ್ ಸಾಮಾನ್ ಕಿತ್ತು ನಾಯಿಗೆ ಹಾಕ್ಬೇಕು ನನ್ ಮಗನೇ. ಹಾ, ಲೋಪರ್ ನನ್ ಮಗನೇ, ಥೂ ಹಾಳಾದವನೇ. ಇಷ್ಟ್ ದಿನ ಹುಡುಕ್ತಿದ್ವಲ್ಲೋ, ಇಲ್ಲಿ ಬಂದು ಅಡಿಕೆ ಕುಕ್ಕೊಂಡಿದ್ಯಾ? ಹಾ,
ಅಯ್ಯೋ ಬಿಡ್ರಕ್ಕ ಅಮ್ಮ, ಅಯ್ಯೋ ಕಾಲು ಹೋಯ್ತು ಕಾಲು ಅಪ್ಪ. ಅಯ್ಯೋ
ಜಯಕಯ್ಯ ಜಯಕೈ ಬಿಡಕೋ, ಆಮೇಲೆ ಸತ್ಕಿತ್ತನು. ಹೊಡಿಬೇಡ್ರಿ ಇನ್ಮೇಲೆ, ಕಾಲು ಅವನಿಗೆ ಬತ್ತಿಲ್ಲ ಅನ್ಸತ್ ನಡ್ಕೊಂಡು ಓಡಾಡಕ್ಕೆ, ಬಿಡ್ರಿ ಸಾಕು. ಹಾಂ
ಅಯ್ಯೋ, ಇಂಥ ನನ್ ಮಕ್ಳಿಗೆಲ್ಲನ ಏನ್ ಮಾಡಿರು ಪಾಪ ಬರಲ್ಲ ಕಣೋ, ಸಾಯಿಸ್ಬಿಡೋಣ ಸುಮ್ಮನಿರು. ಇಂಥವ್ರು ಭೂಮಿ ಮೇಲೆ ಇದ್ರೆ ದಂಡ. ಇನ್ನು ಎಷ್ಟ್ ಜನ ಹುಡುಗಿರಿಗೆ ಮೋಸ ಮಾಡ್ತಾನೋ ಏನ್ ಕತ್ಯ, ಈಗ ಎಷ್ಟ್ ಜನಕ್ಕೆ ಮಾಡ್ಯವನ ಏನೋ. ಹೇಳೋ ಮನಿಯಾಳ, ನನ್ ದುಡ್ಡು ಒಡವೆ ಎಲ್ಲ ಎಲ್ಲಿಕ್ಕಿದ್ಯಾ? ಹಾ ಹೇಳೋ, ಹೇಳ್ತೀಯೋ ಬೇಕು? ಏನು ಇಲ್ಲ, ನೀನು ಪೊಲೀಸ್ನವ್ರಿಗೆ ಕರ್ಕೊಂಡು ಹೋದ್ರೆ ಖಾರದ ಪುಡಿ ಹಾಕಿ ತುರ್ಕ್ತಾರೆ. ಹಾ, ಆಮೇಲೆ ಹಿಂದು ಮುಂದೆ ಎರಡು ಕಿತ್ಕೊಂತೈತಿ. ಹಾ ಉರಿ, ಅವಾಗ ಗೊತ್ತಾಗುತ್ತೆ ನಿನಗೆ. ನನ್ನ ಒಡವೆ ದುಡ್ಡು ಕೊಟ್ರೆ ಸರಿ.
ಅಯ್ಯೋ ಅಮ್ಮ, ಸತ್ತೆ ನಾನು ಸತ್ತೆ, ಬಿಡಮ್ಮ ಬಿಡಕ್ಕ ಜಯಕ್ಕ ಬಿಡು. ಅಯ್ಯೋ ಅಪ್ಪ.
ಅಯ್ಯೋ ಅಮ್ಮ, ಈಗ ಅಯ್ಯೋ ಅಮ್ಮ ಅಂತೀಯೇನು? ಹಾ ಲೌಡ್ಯಾಕೆ ಬಾಲ್ ಎಲ್ಲಿಟ್ಟಿದ್ಯಾ ಹೇಳೋ? ನನ್ನ ಒಡವೆಗಳು ಎಲ್ಲಿಟ್ಟಿದ್ಯಾ? ಹಾ ಬಿಡಲ್ಲ, ನಾನಂತೂ ಬಿಡಲ್ಲ. ನನ್ನ ಮಗಳಿಗೆ ಬೇಕಂದ್ರೆ ಇನ್ನೊಂದು ಮದುವೆ ಮಾಡ್ತೀನಿ, ಆದ್ರೆ ದುಡ್ಡು ಒಡವೆ ಯಾರು ಕೊಡ್ತಾರೆ? ಅದನ್ನ ಕೊಡ್ಲೇಬೇಕು ನೀನು. ಹಾ ಹೌದು, ನಾನು ಬ್ಯೂಟಿ ಪಾರ್ಲರ್ ಇಕ್ಕಿದ್ದೀನಿ, ಬೇಕು ಅಂದ್ರೆ ಹಂಗೆ ಇರ್ತೀನಿ ಮದ್ವೆ ಆಗ್ದಂಗೆ. ಅದೆಲ್ಲ ಬೇಕಾಗಿಲ್ಲ, ನಾವು ಕಷ್ಟಪಟ್ಟು ದುಡ್ಡು ಒಡವೆ ಮಾಡ್ಕೊಂಡಿದ್ರೆ ನೀನು ನುಂಗ್ ನೀರು ಕುಡಿತೀಯೇನೋ ಬೋಳಿ ಮಗನೇ.
ಅಯ್ಯೋ ಬಿಡಮ್ಮ ಬಿಡಮ್ಮ, ಹೊಡಿಬೇಡ್ರಿ.
ಜಯಕಯ್ಯ ಜಯಕಯ್ಯ ಬಿಡಕೋ ಬಿಡು.
ಅಪ್ಪ ಅಮ್ಮ, ಎದ್ದಳಕ್ಕೂ ಆಗ್ತಾ ಇಲ್ಲ ನನ್ನ ಕೈಯಿಂದನ. ಅಯ್ಯೋ.
ಹ್ಮ್ ಆಗ್ಬಾರ್ದು ನಿನಗೆ. ಹ್ಮ್ ನರ ನರ ಕಟ್ ಮಾಡ್ತೀನಿ ನನ್ನ ಮಗನೇ. ಇನ್ನೊಂದ್ಸಲ ಯಾವ ಹುಡುಗಿ ತಂಟಕ್ಕೂ ಹೋಗ್ಬಾರ್ದು, ಯಾವಾಗ ಮೋಸ ಮಾಡಬಾರ್ದು. ಕೈಕಾಲು ನೆಟ್ಟಗೈತೆ, ದುಡ್ಡು ತಿಂಬಕ್ ಏನೋ ನಿನಗೆ ದೊಡ್ಡ ರೋಗ? ಹಾ ಅಮೇರಿಕಾ ಅದು ಇದು ಅಂತೇಳಿ ಸುಳ್ಳು ಹೇಳಿ ಯಾಮಾರಿಸಿಯ? ಇನ್ನು ಎಷ್ಟು ಜನ ಯಾಮಾರಿಸಿದ್ಯೋ? ಹಾ ಪೊಲೀಸ್ ಕಿಡ್ಕೊಡ್ಕ ಓಡೋಣ ಇವನ್ನ. ಹಾ ನಡಿ.
ಅಯ್ಯೋ ಜಯಕಯ್ಯ, ಪೊಲೀಸ್ ಕಿಟ್ಕೊಟ್ರೆ ನೀನು ಒಡವೆ ದುಡ್ಡು ಏನು ಸಿಗಲ್ಲ, ಜೈಲಾಗ ಇರ್ತಾನಷ್ಟೇ ಇವನು. ಇವನು ಕರ್ಕೊಂಡೋಗಿ ನಿಮ್ಮ ಮನೆಗೆ ಸಂಬಳದಾಳ್ ಥರ ಇಟ್ಕೊಳ್ರಿ, ಎಮ್ಮೆ ಕಾಯಕ್ಕೆ ದನ ಕಾಯಕ್ಕೆ ಇಟ್ಕೊಳ್ರಿ. ಹಾಂ, ಅವಾಗ ನಿಮ್ಮ ದುಡ್ಡು ಒಡವೆನೆಲ್ಲನ ಇವನ ಹತ್ರನೇ ದುಡಿಸ್ಕೊಳ್ರಿ. ಹಾಂ.
ಹೌದಮ್ಮ, ಈ ಬಂಗಾರಿ ಹೇಳ್ತಾ ಇರೋದು ಸರಿಯಾಗಿ ಐತಿ. ಇವನ್ನ ಜೈಲಿಗೆ ಕಳ್ಸೋದ್ ಬೇಡ, ನಮ್ಮನೆಗೆ ಹೇಳ್ಕೊಂಡೋಗಿ ನಾವ್ ಹೇಳ್ದ ಕೇಳಂಗ್ ಇಕ್ಕೆಮ್ಮನ. ಹಾ ಆ ಅದು ಒಂಥರ ಚೆನ್ನಾಗೇ ಐತಿ. ನಮ್ಮ ಎರಡು ಎಮ್ಮೆ ಇದಾವೆ, ಅದ್ರ ಜೊತೆಗೆ ಇನ್ನೊಂದ್ ಎರಡು ಸೀಮೆಸ ಮಾಡ್ಕೊಟ್ರೆ ಹಾಲಾದ್ರೂ ಬರ್ತವೆ. ಅವಾಗ ನಾವು ಒಳ್ಳೆ ದುಡ್ಡನ್ನು ಮಾಡ್ಬೋದು ಆ ನಂದಿನಿ ಸಿದ್ಧ ಮಾಡ್ದಂಗೆ. ಹಾ ಎದ್ದಳು, ಹೇ ಲಪ್ಪರ್ ನನ್ ಮಗನೇ, ಎದಳ ಮ್ಯಾಕೆ ಇನ್ನು ಬಿತ್ಕಣವನಿ. ಹಾ
ಅಮ್ಮ, ನಿಂತ್ಕೊಂಬಕ್ಕೂ ಆಗ್ತಾ ಇಲ್ಲ ಕಾಲು.
ಕಾಲಂತೆ ಕಾಲು, ಕಾಲು ಇಲ್ಲ ಕೈ ಇಲ್ಲ. ಹಾ, ನಿನ್ಗೆ ಒಂದಕ್ಕೂ ಎರಡಕ್ಕೂ ಏನಕ್ಕೂ ಹೋಗಕ್ಕಾಗ್ಬಾರ್ದು, ಹಂಗ ಮಾಡ್ತೀನಿ ಇರು. ಇನ್ನನ ಮನೆಯಾಳ ನನ್ನ ಮಗನೇ. ಹಾ, ನಿನಗೆ ಇನ್ನನ ತಿನ್ನಕ್ಕೂ ಅನ್ನ ಸಿಗಬಾರ್ದು, ಹಂಗ್ ಮಾಡ್ತೀನಿ. ಮನೆ ಕೆಳ್ಕೊಂಡೋಗಿ ನಿನ್ನ ಸಂಬಳದಾಳ್ ಮಾಡ್ತೀನಿ. ಹಾ, ದಿವಸಕ್ಕೆ ಒಂದೇ ಹೊತ್ತಿನ ಊಟ ಹಾಕಿ, ಅದು ಸಪ್ಪೆ ಸಾರಿನ ಊಟ ಹಾಕಿ ಇಕ್ಕಂತೀನಿ ನಿನ್ನ. ಹಾ, ನನ್ ಮಗನೇ, ನಮ್ ಕಷ್ಟ ಏನು ಅಂತ ಗೊತ್ತಾಗ್ಬೇಕು ಕಣೋ ನಿನ್ಗೆ. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.